Belagavi ಪತ್ರಕರ್ತ ಸಂಘದ ವತಿಯಿಂದ ನೂತನವಾಗಿ ಬೆಳಗಾವಿ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಬೆಳಗಾವಿಯ ನೀರಿನ ಸಮಸ್ಯೆ, eKhata, Hubballi ಧಾರವಾಡಕ್ಕೆ ಹಿಡಕಲ್ ನೀರು ಸರಬರಾಜು ಸೇರಿದಂತೆ ಇನ್ನುಳಿದ ಮಹತ್ವದ ವಿಷಯಗಳ ಬಗ್ಗೆ ಸಂವಾದ ನಡೆಯಿತು. ಬೆಳಗಾವಿ ಪತ್ರಕರ್ತ ಸಂಘದಿಂದ ನೂತನವಾದ ಸಂವಾದ ಕಾರ್ಯಕ್ರಮವನ್ನು ಬೆಳಗಾವಿಯ ವಾರ್ತಾಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಬೆಳಗಾವಿಯ ಪತ್ರಕರ್ತ ಸಂಘದ ಪ್ರಮುಖರಾದ ವಿಲಾಸ್ ಜೋಶಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಹಾಪೌರರಾದ ಮಂಗೇಶ್ ಪವಾರ್ ಹಾಗೂ ಉಪಮಹಾಪೌರ Vani Joshi ಸೇರಿದಂತೆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಉಪನಿರ್ದೇಶಕ Gurunath Kadabur ಉಪಸ್ಥಿತರಿದ್ದರು. ಈ ವೇಳೆ ಎಲ್ಲ ಅತಿಥಿಗಳನ್ನ ಪತ್ರಕರ್ತ ಸಂಘದಿಂದ ಸತ್ಕರಿಸಲಾಯಿತು. ಈ ವೇಳೆ ಮಹಾಪೌರ ಮಂಗೇಶ್ ಪವಾರ್ ಅವರು ತಾವು ಯಾವುದೇ ಜಾತಿ, ಧರ್ಮ, ಭಾಷೆಯ ಭೇದ ಭಾವವನ್ನ ಮಾಡದೆ ಅಭಿವೃದ್ಧಿಯ ಮಂತ್ರದೊಂದಿಗೆ ಕಾರ್ಯಗಳನ್ನ ಮಾಡ್ತಾ ಇರುವುದಾಗಿ ತಿಳಿಸಿದರು.
ಆ ಬೋರ್ಗೆ ನೀಟಿನಲ್ಲಿ ನೀವು ಅಂದ್ರೆ ಏನು, ಕೆಲವು ಟೈಮ್ಗೆ ಆ ಬೋರ್ ಬಂದು ಬಿದ್ದರೆ ಬೇಗ ಅದು ರಿಪೇರಿ ಆಗಂಗಿಲ್ಲ. ಆ ರಿಪೇರಿ ಆಗ್ಬೇಕಂತ ಫಸ್ಟ್ ಪ್ರಯಾರಿಟಿನಲ್ಲಿ ರಿಪೇರಿ ಆಗ್ಬೇಕಂತ ನಾವು ಮೊನ್ನೆ ಅವರಿಗೆ ತಿಳಿಸ್ತೇವೆ. ಹಿಂಗಾಗಿ ಈಗ ಅವ್ರ ಕಡೆಯಿಂದ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಅವರು, 15 ದಿವಸದಲ್ಲಿ ಈ ಎಲ್ಲ ಬೋರ್ ಬಂದು ಬಿದ್ದು ಬೋರ್ಗಳು ಅಥವಾ ಏನೋ ಸಮಸ್ಯೆ ಆಗ್ಲಂಗ ನಾವು ಕೆಲಸ ಮಾಡ್ಕೋತೀವಿ, ಈ ತರ ನಮಗೆ ಅವ್ರು ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಈಗ ಅವ್ರಿಗೂ ಕೂಡ ಹೇಳ್ಬಿಟ್ಟಿವಿ ನಾವು, ದಿನ ನಮ್ಗೆ ಎಷ್ಟು ಮಾಡಿರಿ ಅದು ಅಪ್ಡೇಟ್ ಕೊಡ್ರಿ, ದಿನ ಎಷ್ಟು ಬೋರ್ ಚಾಲು ಆಯ್ತು, ಎಷ್ಟು ಬೋರ್ ಬಂದಿತ್ತು, ಅದ್ರೊಳಗೆ ಎಷ್ಟು ಚಾಲು ಮಾಡಿರಿ ಅಂತ ಸಂಗತಿಗಳು ಕೆಲವು ಹೇಳ್ತೇವೆ ನಾವು. ಆ ಥರ ಕೆಲಸ ನಡೀತಾ ಇದೆ. ಮಾಡ್ಬೋದು ನಾವು ಅಂತ ಟ್ಯಾಂಕರ್ಗಳು ನಾವು ಎಲ್ಲೆಲ್ಲಿ ಅದಾವ ಅಂದ್ರೆ ಯಾರು ಎಷ್ಟು ಜನ ಟ್ಯಾಂಕರ್ ಮಾಲೀಕರು ಅದಾವ ಅವ್ರಿಗೆ ಕರೆದ ತಿಳಿಸ್ಬೋದು.
ವಿದ್ಯುತ್ ಕಡಿತ, ತಾಂತ್ರಿಕ ಸಮಸ್ಯೆ ಮತ್ತು ಅಭಿವೃದ್ಧಿ ಕಾರ್ಯಗಳಿಂದಾಗಿ ಮಹಾನಗರಕ್ಕೆ ನಿರಂತರ ನೀರು ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗ್ತಾ ಇದೆ. ಇನ್ನು ನಗರದಲ್ಲಿ ಕೆಟ್ಟು ನಿಂತ ಬೋರ್ವೆಲ್ಗಳ ದುಸ್ಥಿತಿಗೆ ಮಹಾನಗರ ಪಾಲಿಕೆ ಶೀಘ್ರದಲ್ಲೇ ಕ್ರಮ ಕೈಗೊಳ್ಳಲಿದೆ. ಅಲ್ಲದೆ 14 ಟ್ಯಾಂಕರ್ಗಳು ಬೆಳಗಾವಿ ಉತ್ತರ ಮತ್ತು 14 ಟ್ಯಾಂಕರ್ಗಳು ಬೆಳಗಾವಿಯ ದಕ್ಷಿಣದಲ್ಲಿ ನೀಡಲಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Sankalpa Shinde, KMM Kannada news, Belagavi.